ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಏನು ತಿಳಿಸ್ಬೇಕು ಅಂತ ಇದ್ದೀನಿ ಅಂದರೆ, ಈ ವಿಡಿಯೋದಲ್ಲಿ ರೈತರು ಹಾಕೋ ಹಾಲಿಗೆ ಪ್ರೋತ್ಸಾಹ ಧನ ಬರುತ್ತೆ ಸರ್ಕಾರದಿಂದ. ಆ ಪ್ರೋತ್ಸಾಹ ಧನನ ರೈತರು ಮೊಬೈಲಲ್ಲೇ ಚೆಕ್ ಮಾಡ್ಕೊಬೋದು. ಎಷ್ಟು ಬಂದಿದೆ ಏನು ಅಂತೆಲ್ಲ ಮೊಬೈಲಲ್ಲೇ ಚೆಕ್ ಮಾಡ್ಕೊಬೋದು. ಈ ವಿಡಿಯೋದಲ್ಲಿ ಆ ಪ್ರೋತ್ಸಾಹ ಧನನ ಹೇಗೆ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ನಿಮ್ಮ ಗೂಗಲು ಇಲ್ಲ ಕ್ರೋಮ್ಗೆ ಹೋಗಿ ಮಿಲ್ಕ್ ಇನ್ಸೆಂಟಿವ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದಾದಮೇಲೆ ಈ ಥರ ಮಾಹಿತಿ ಕಣಜ, ಕರ್ನಾಟಕ ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಫಸ್ಟು ಇಲ್ಲ ಸೆಕೆಂಡಲ್ಲಿ ಇರುತ್ತೆ ಆ ವೆಬ್ಸೈಟ್ ಯಾವಾಗ್ಲೂ, ಕರ್ನಾಟಕ ಮಾಹಿತಿ ಕಣಜ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದು ಯಾವ ಡಿಸ್ಟಿಕ್ಕು ಅಂತ ಹಾಕಿ, ಯಾವ ಡಿಸ್ಟಿಕ್ಕಲ್ಲಿ ನೀವು ಹಾಲು ಹಾಕ್ತಾಯಿದ್ದೀರ ಅಂತ. ಫಾರ್ ಎಕ್ಸಾಂಪಲ್, ಈಗ ಬ್ಯಾಂಗ್ಳೂರು ಅರ್ಬನ್ ನಾವು ಹಾಲು ಹಾಕೋದಲ್ಲೇ. ತಾಲೂಕು ಬಂದು ಆನೇಕಲ್ ತಾಲೂಕು ನಮ್ಮದು ಬರೋದು. ಯೂನಿಯನ್ ಬಂದು ಬ್ಯಾಂಗ್ಳೂರು ಮಿಲ್ಕ್ ಯೂನಿಯನ್ ಬರುತ್ತೆ. ಕ್ಯಾಂಪ್ ಆಫೀಸ್ ಬಂದು ಅಷ್ಟೇ ಆನೇಕಲ್ಲು ಬರೋದು. ಸೊಸೈಟಿ, ಇನ್ನು ಸೊಸೈಟಿ ಅಂತ ಬಂದರೆ ನೀವು ಯಾವ ಊರಲ್ಲಿ ಹಾಲು ಹಾಕ್ತಾಯಿದ್ದೀರ. ಇವಾಗ ನಮ್ಮದು ಬಂದು ಲಕ್ಷ್ಮೀಪುರ ಸೊಸೈಟಿ ಬರುತ್ತೆ. ಒಂದು ಸರ್ಚ್ ಮಾಡ್ತಾಯಿದ್ರೆ ನೋಡಿ, ನಿಮ್ದು ಯಾವ ಸೊಸೈಟಿ ಬರುತ್ತೋ ಅದನ್ನು ಸರ್ಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿದೆ ಲಕ್ಷ್ಮೀಪುರ ಅಂತ ನಮ್ಮ ಸೊಸೈಟಿ. ಲಕ್ಷ್ಮೀಪುರ ನೋಡಿ, ಲಕ್ಷ್ಮೀಪುರ ಜಿ ಈ ಸೊಸೈಟಿ ನಮ್ಮದು. ಸಬ್ಮಿಟ್ ಅಂತ ಕೊಡಿ. ನೀವು ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಈ ರೀತಿ ಓಪನ್ ಆಗುತ್ತೆ ನೋಡಿ, ಈ ರೀತಿ ನೋಡಿ, ಈ ರೀತಿ ಅಲ್ಲಿದೆ ನೋಡಿ. ಬೆನಿಫಿಷಿಯರಿ ನೇಮು, ನಿಮಗೆ ಅಂತ ಒಂದು ನಂಬರ್ ಕೊಟ್ಟಿದ್ದಾರೆ, FID ಅಂತ. ಪೀರಿಯಡ್ ಫ್ರಮ್ ಅಂತಲೂ ಇದೆ, ಯಾವ ಡೇಟಿಂದ ಹಾಕಿದ್ದೀರ, ಯಾವ ಡೇಟ್ದದು ಅಂತ. ಆಮೇಲೆ ಟು ಯಾವ ಡೇಟ್, ಈ 1ನೇ ತಾರೀಕು 9ನೇ ತಿಂಗಳು 2019ರಿಂದ ಹಿಡಿದು 31 9ನೇ ತಿಂಗಳು 2022. ಅದು ಹೋಯಿತು ಬಿಡಿ ಫ್ರೆಂಡ್ಸ್ ಮುಂದಕ್ಕೆ. ನೋಡಿ, ಡೇಟು ಎಷ್ಟು ಹಾಲು ಹಾಕಿದ್ದೀರ ಈ ಡೇಟಿಂದ ಈ ಡೇಟಿಗೆ 22ರಲ್ಲಿ ನೋಡಿ ಎಷ್ಟು ಹಾಲು ಹಾಕಿದ್ದೀರ, ಆಮೇಲೆ ಅಮೌಂಟ್ ಎಷ್ಟು ಹಾಕಿದ್ದಾರೆ ಅದಕ್ಕೆ ಅಂತಲೂ ಮಾಹಿತಿ ಇದೆ ಇಲ್ಲಿ. ಪೇಮೆಂಟ್ ಡೇಟು ಎಲ್ಲನೂ ಮಾಹಿತಿ ಸಿಗುತ್ತೆ ಫ್ರೆಂಡ್ಸ್. ಯಾವ ಡೇಟಿಗೆ ಪೇಮೆಂಟ್ ಮಾಡಿದ್ದಾರೆ ಅನ್ನೋದೆಲ್ಲ ಬೇಕಾದ್ರೆ ನೀವು ಇಲ್ಲಿ ನಿಮ್ಮ ಹೆಸ್ರನ್ನ ಸರ್ಚ್ ಮಾಡೋದು. ಫಾರ್ ಎಕ್ಸಾಂಪಲ್, ನನ್ನ ಫ್ರೆಂಡ್ ಹಾಲು ಹಾಕ್ತಾನೆ ಸಂದೀಪ್ ಅಂತ, ಅವನನ್ನು ಸರ್ಚ್ ಮಾಡ್ತೀನಿ ನೋಡಿ, ಅವ್ರದ್ದು ನೋಡಿ ಇಲ್ಲಿ ಬರ್ತಿದೆ.
ಯಾವ ಡೇಟಿಂದ ಈ ಡೇಟಿಗೆ ಇಷ್ಟು ಹಾಲು ಹಾಕಿದ್ದಾರೆ ನೋಡಿ, ಇಲ್ಲಿದೆ. ಇಷ್ಟು ಹಾಲು ಹಾಕಿದ್ದಾರೆ, ಇಷ್ಟು ಅಮೌಂಟ್ ಬಂದಿದೆ, ಅದು ಯಾವ ಈ ಡೇಟಲ್ಲಿ ಪೇಮೆಂಟ್ ಡೇಟು ಕೂಡ ಇದೆ ಇಲ್ಲಿ ನೋಡಿ ಫ್ರೆಂಡ್ಸ್. ನೀವು ಈ ಥರ ಚೆಕ್ ಮಾಡ್ಕೊಳ್ಳಿ, ನಿಮ್ಮದು ಚೆಕ್ ಮಾಡಿ ಎಷ್ಟೆಷ್ಟು ಬಂದಿದೆ ಅನ್ನೋದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಇಲ್ಲಿ ಮಾಹಿತಿ ಸಿಗುತ್ತೆ. ಈ ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ಚೆಕ್ ಮಾಡ್ಕೊಬೋದು.